ನೀವು ಎಲ್ಲಿಂದ ಬಂದಿರೋದು?
ನಾವು ದಿವ್ಯಳ್ಳಿ.
ಹಾಂ, ಈಗ ನಿಮ್ಮ ಪ್ರಕಾರ ಒಂದು ಅಡಿಕೆ ತೋಟದಲ್ಲಿ ನಾವು ಅಧಿಕ ಇಳುವರಿ ತಗೊಬೇಕಂದ್ರೆ ಏನು ಮಾಡಬೇಕು?
ದನಿ ಗೊಬ್ಬರ ಹಾಕ್ಬೇಕು.
ಹಾಂ.
ಆಮೇಲೆ ಸೀಮೆ ಗೊಬ್ಬರನೂ ಹಾಕ್ಬೇಕು.
ಹಾಂ.
ಕೈ ಕೆಲಸ ಜಾಸ್ತಿ ಮಾಡಬೇಕು.
ಹಾಂ.
ಶೀತ ಇಲ್ದಂಗೆ ಕಾನಿ ಗೀನಿ ಎಲ್ಲ ಒರೆಸಿ ಭಾಳ ನೀಟಾಗಿ ಅದನ್ನು ಮಕ್ಕಳು ಕಾಪಾಡ್ದಂಗೆ ಕಾಪಾಡಿದ್ರೆ ಒಂದು 100 ಕ್ವಿಂಟಲ್ಲು ಫಲಿತಾಂಶ ತೆಗಿಬೋದು.
ಹಾಂ. ಈಗ ಕೆಲವ್ರು ಹೇಳ್ತಾರೆ ಪ್ಯಾಕೆಟ್ ಗೊಬ್ಬರ ಹಾಕೋದು ಒಳ್ಳೇದಾ ಸರಿದಾ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥವ್ರು ಏನು ಮಾಡಬೇಕು? ಪ್ಯಾಕೆಟ್ ಗೊಬ್ಬರ ಹಾಕ್ಬೇಕಾ ಅಥವಾ ಸಗಣಿ ಗೊಬ್ಬರನೇ ಹಾಕ್ಬೇಕಾ?
ಸಗಣಿ ಗೊಬ್ಬರ ಹಾಕ್ಬೇಕು. ಗೊತ್ತಿಲ್ದವ್ರು ಇದಾರಲ್ಲ, ಸಗಣಿ ಗೊಬ್ಬರ ಹಾಕಿ ಬೆಳಿಬೇಕು.
ಹಾಂ. ಈಗ ಅವ್ರ ಹತ್ರ ದುಡ್ಡು ಇರೋದಿಲ್ಲ, ಇನ್ನು ಸ್ಟಾರ್ಟಿಂಗ್ ಅವ್ರು ತೋಟ ಮಾಡಿರ್ತಾರೆ. ಅವ್ರ ಹತ್ರ ಈಗ ಸಗಣಿ ಗೊಬ್ಬರ ಆದರೆ 70-80 ಸಾವಿರ ಖರ್ಚಾಗತ್ತೆ.
ದನ ಕಟ್ಕೊಂಬೇಕು, ಮನೆಯಾಗೆ ದನ ಕಟ್ಕೊಂಬೇಕು, ವರ್ಷದ ತನಕ ಸಗಣಿ ಸಂಪಾದಿಸ್ಕೊಂಬೇಕು, ವರ್ಷಕ್ಕೆ ಒಂದ್ಸರಿ ಅದಕ್ಕೆ ದನ ಗೊಬ್ಬರ ಕಡಿಬೇಕು.
ಹಾಂ.
ಮಾಡಬೇಕು.
ಹಾಂ.
ಮಾಡಿದರೆ ಫಲಿತಾಂಶ ಸಿಗ್ತದೆ.
ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಪ್ಯಾಕೆಟ್ ಗೊಬ್ಬರ ಯೂಸ್ ಮಾಡಬಾರ್ದು.
ಏನು ಅದೇನು ಸುಖ ಇಲ್ಲ ಪ್ಯಾಕೆಟ್ ಗೊಬ್ಬರ.
ಹಾಂ.
ದನಿ ಗೊಬ್ಬರ ದನಿ ಗೊಬ್ಬರನೇ.
ಹಾಂ, ಅದನ್ನ ಬಿಟ್ಟು ಈಗ ಕೋಳಿ ಗೊಬ್ಬರ, ಮೇಕೆ ಗೊಬ್ಬರ ಅಂತೆಲ್ಲ ಹೇಳ್ತಾರೆ.
ಅವೆಲ್ಲ ಭೂಮಿ ಮೇಲೆ ಹೋಗತ್ತೆ.
ಹಾಂ.
ಒಂದಿಟ್ಟು ಶೀತದ ಭೂಮಿಗೆ ಕೋಳಿ ಗೊಬ್ಬರ ಇವೆಲ್ಲ ಹಾಕಿದ್ರೆ ಏನು ತೊಂದರೆ ಆಗಲ್ಲ.
ಹಾಂ.
ಈಗ ಇವಕ್ಕೆಲ್ಲ ಮಳೆಗಾಲದಿಂದ ಕೋಳಿ ಗೊಬ್ಬರ ಹಾಕಿದ್ರೆ ಏನು ಅಡ್ಡಿ ಇಲ್ಲ, ಶೀತ ಎಳಿತೈತೆ.
ಹಾಂ. ಹಾಂ.
ಫಸಲು ಚೆನ್ನಾಗಿ ಇಂಪ್ರೂವ್.
ಹಾಂ. ಒಟ್ಟಿನಲ್ಲಿ ಕೊನೆಗೆ ಈ ಅಡಿಕೆ ತೋಟ ಬೆಳೆಯೋ ರೈತರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಸಂದೇಶ ಬೆಳೆಯೋಕ್ಕೆ ಏನು ಸಂದೇಶ ಕೊಡ್ತೀವಿ ಅಂತಂದರೆ, ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ಅವ್ರವ್ರ ತಾಕತ್ತಿನ ಮೇಲೆ ಅವ್ರವ್ರ ಪ್ರಸಂಗನ ಉದ್ಭವ ಮಾಡ್ಕೊಂಡು ಅದಕ್ಕೇನು ಹಾಕ್ಬೇಕು, ನಾವು ಏನು ಬಿಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ದ್ರು ಇನ್ನೊಬ್ರು ಕೇಳ್ಕೊಂಡು ಅದಕ್ಕೆ ಹಾಕಿ ಅದನ್ನು ಗಿಡನ ಸರಿಯಾದ ರೀತಿ ಬೆಳೆದ್ರೆ ಬೆಳೆಸಿದ್ರೆ
ಹಾಂ.
ಪಕ್ಕದಲ್ಲೇ ಕೇಳ್ಬೇಕು, ಹೆಂಗೆ ಬೆಳೆದೆ ನೀನು, ನಿನ್ನ ತೋಟ ನೋಡಪ್ಪ, ಮೊದಲು ಅವ್ನು
ಹಾಂ.
ಆವಾಗ ಅದು ಉತ್ಕೃಷ್ಟ ಯಾವ ರೀತಿ ಕೊಡುತ್ತೆ ಅನ್ನೋದು ನಾವು ಹಾಕಿ ಪ್ರಯತ್ನ ಮಾಡಬೇಕು.
ನೋಡಿದೆ, ಏನಪ್ಪ ಏನು ಮಾಡ್ಬೇಕು ಇದಕ್ಕೆ ಯಾರಿಗೆ ಅಂತ ಕೇಳ್ಕೊಂತಾರೆ ಇನ್ನೊಬ್ರಿಂದ ಒಬ್ಬರು.
ಹಾಂ, thank you sir, ಇಷ್ಟೆಲ್ಲ information.